Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ, ಸೊ ಇವತ್ತಿನ ವೀಡಿಯೋನ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗಿಂದ ಏನೆಲ್ಲ ಕೆಲಸ ಆಯಿತು. ಇವತ್ತು ಸಂಡೇ ಆಗಿದ್ದರಿಂದ ಆ್ಯಸ್ ಯೂಶ್ವಲ್ ಬಟ್ಟೆಗಳೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಸೊ ವಾಷಿಂಗ್ ಮಿಷಿನ್ಗೆ ಹಾಕಿಲ್ಲ ಅಂತ ಕೇಳ್ಬೋದು. ಆ್ಯಕ್ಚುಲಿ ಇದು ಯೂನಿಫಾರ್ಮ್ಸು, ಮಕ್ಕಳ ಯೂನಿಫಾರ್ಮು. ಈಗ ಸ್ಪೋರ್ಟ್ಸ್ ಎಲ್ಲ ನಡೀತಾ ಇರೋದ್ರಿಂದ ತುಂಬ ಜಾಸ್ತಿ ಮಣ್ಣಾಗ್ತಿದೆ. ಸೊ ಇಷ್ಟೊಂದು ಮಣ್ಣು ಹೋಗೋದಿಲ್ವಲ್ಲ ಮಿಷಿನಲ್ಲಿ ಹಾಕಿದ್ರೆ, ಹಾಗಾಗಿ ಸ್ವಲ್ಪ ಬ್ರಷ್ ಮಾಡಿಬಿಡ್ತೀನಿ. ಬರೀ ಯೂನಿಫಾರ್ಮ್ಸ್ ಮಾತ್ರ ಈಗ ಒಗ್ದಾಕ್ತಾ ಇರೋದು. ಆಲ್ರೆಡಿ ಬೇರೆ ಬಟ್ಟೆಗಳೆಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿ ತೆಗ್ದಿದ್ದಾಯಿತು. ಇನ್ನು ಯೂನಿಫಾರ್ಮ್ಸ್ ಮಾತ್ರ ಇರೋದು, ಅದನ್ನು ಮಾತ್ರ ಈಗ ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ರಷ್ ಮಾಡಿಬಿಟ್ಟು ಆಮೇಲೆ ಜಾಲ್ಸೋದಕ್ಕೆ ಹಾಗೆಯೇ ಡ್ರೈ ಮಾಡೋದಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ. ಸೊ ಆವಾಗ ಇನ್ನೂ ಚೆನ್ನಾಗಿ ಆಗುತ್ತೆ ಬಟ್ಟೆಗಳು. ಸೊ ಇದೆಲ್ಲ ಡಬಲ್ ಕೆಲಸ ಅಂತ ಅನ್ಸುತ್ತಲ್ವ ಒಂದೊಂದು ಸಲ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಾರ್ಮಲ್ ಡೈಲಿ ಯೂಸ್ಗೆಲ್ಲನೂ ಓಕೆ, ವಾಷಿಂಗ್ ಮಿಷಿನಲ್ಲಿ ಚೆನ್ನಾಗೇ ಹೋಗುತ್ತೆ. ಬಟ್ ಯೂನಿಫಾರ್ಮ್ಸಲ್ಲಿ ಎಸ್ಪೆಷಲಿ ಮಕ್ಕಳ ಶರ್ಟ್ಸು ಸ್ವಲ್ಪ ಜಾಸ್ತಿ ಮಣ್ಣಾಗುತ್ತೆ ಇತ್ತೀಚೆಗೆ. ಇಲ್ಲಾಂದರೆ ನಾರ್ಮಲಾಗಿದ್ದರೆ ಹಾಕ್ಬಿಡ್ತೀನಿ ಮಿಷಿನ್ಗೆ. ಬಟ್ ಕೆಲವೊಂದು ಟೈಮು ಜಾಸ್ತಿ ಮಣ್ಣಿದ್ದಾಗ ನಾನು ಮಿಷಿನ್ಗೆಲ್ಲ ಕೈಯಲ್ಲೇ ವಾಶ್ ಮಾಡಿಬಿಟ್ಟು ಹಾಕ್ಬಿಡ್ತೀನಿ. ಸೊ ಇವಾಗ ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದೇನೆಂದರೆ ಸ್ವಲ್ಪ ಮ್ಯಾಟ್ಸು ಮತ್ತು ಲಂಚ್ ಬ್ಯಾಗ್ಸು ಎಲ್ಲನೂ ಒಗಿಬೇಕಾಗಿತ್ತು. ಹಾಗಾಗಿ ಇವತ್ತು ಹ್ಯಾಂಡ್ ವಾಶ್ ಮಾಡಿಬಿಡೋಣ ಅಂತೇಳಿ. ತುಂಬ ದಿನ ಆಗಿತ್ತು ನಾನು ಕೂಡ ಹ್ಯಾಂಡ್ ವಾಶ್ ಮಾಡಿ. ಮುಂಚೆ ಎಲ್ಲನೂ ನಾವು ಹಳೆ ಮನೇಲಿ ಇರ್ಬೇಕಾದ್ರೆ ಮತ್ತು ಈ ಮನೆಗೆ ಬಂದಮೇಲೆ ಕೂಡ ಸಾಕಷ್ಟು ಸಲ ಸಂಡೇ ಬಂದರೆ ಇದೇ ಕೆಲಸ ಇರ್ತಿತ್ತು ನನಗೆ. ಬೆಳಗ್ಗೆ ಎದ್ದ ತಕ್ಷಣ ಬಟ್ಟೆ ಒಗೆಯೋದಕ್ಕೆ ದೊಡ್ಡ ಕೆಲಸ ಆಗ್ತಿತ್ತು. ಬಟ್ ಮಿಷಿನ್ ಬಂದಮೇಲೆ ಓಕೆ, ಎಲ್ಲ ಸ್ವಲ್ಪ ಮ್ಯಾನೇಜ್ ಆಗ್ತಾಯಿದೆ. ಸೊ ಇವತ್ತು ಜಾಸ್ತಿ ಕೆಲಸಗಳೇನಿರಲಿಲ್ಲ, ಬಟ್ಟೆ ಒಗೆಯೋದು ಮತ್ತು ನಾರ್ಮಲ್ ಮನೆ ಕ್ಲೀನಿಂಗು ಅದೆಲ್ಲ ಇತ್ತು, ಎಲ್ಲನೂ ಮಾಡಿಕೊಂಡೆ. ಅದಾದಮೇಲೆ 11 ಗಂಟೆ ಅಷ್ಟೊತ್ತಿಗೆಲ್ಲ ಕೆಲಸ ಮುಗ್ದಿತ್ತು. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಒಂದು ಸ್ವಲ್ಪ ಹೊತ್ತು ನಿದ್ದೆ ಕೂಡ ಮಾಡಿದೆ. ಸೊ ಬಟ್ಟೆ ಎಲ್ಲ ನೋಡ್ತಾ ಇರ್ಬೋದು, ಇಷ್ಟು ಬಟ್ಟೆಗಳನ್ನ ಒಗ್ದಾಕಿದ್ದೆ. ಆಲ್ರೆಡಿ 2 ಟ್ರಿಪ್ಪು ಒಗ್ದಾಕಿ, ಅದೇ ಇದು 3ನೇ ಟ್ರಿಪ್ ಬಟ್ಟೆಗಳು. ಯಾಕಂದರೆ ವಾರಕ್ಕೆ ಒಂದೇ ಸಲನೇ ಒಗೆಯೋದು, ವಾರ ಪೂರ್ತಿ ಒಗೆಯೋದಕ್ಕಾಗೋದಿಲ್ಲ, ನಾವು ಮನೆಗಳಲ್ಲಿ ಇರಲ್ಲ ಅಲ್ವಾ. ಹಾಗಾಗಿ ವಾರಕ್ಕೆ ಒಂದು ಸಲ ಈ ರೀತಿ ಒಗ್ದಾಕ್ಬಿಟ್ಟು ಎಲ್ಲ ಡ್ರೈ ಮಾಡಿ ಇಟ್ಕೋತೀವಿ. ಈ ಕಡೆ ಇನ್ನೊಂದು ಏನಂದರೆ ಈ ನಡುವೆ ಬಿಸಿಲು ಕೂಡ ಬರ್ತಾಯಿಲ್ಲ ಈ ಕಡೆ, ಹಾಗಾಗಿ ಗಾಳಿಗೆ ಚೆನ್ನಾಗಿ ಒಣಗ್ತಾ ಇದೆ, ಪರವಾಗಿಲ್ಲ. ಅದಾದಮೇಲೆ ಒಂದು 3 ಗಂಟೆ ಹಂಗೆ ಸ್ವಲ್ಪ ನಿದ್ದೆ ಮಾಡಿದ್ದೆ.
ಏನಾದ್ರು ಈಗ ಚಳಿ ಬರಲ್ವ, ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಮಕ್ಕಳು ಕೇಳ್ತಾಯಿದ್ರು. ಏನು ಮಾಡೋದು, ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಚಕ್ಲಿ ಮಾಡ್ತಾಯಿದ್ದೀನಿ. ಹುರ್ಗಡ್ಲೆ ತೊಗೊಂಡಿದ್ದೀನಿ ಒಂದು ಕಪ್ಪು. ಹುರ್ಗಡ್ಲೆ ಒಂದು ಕಪ್ ತೊಗೊಂಡು ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಅಕ್ಕಿ ಹಿಟ್ಟು 2 ಕಪ್ ತೊಗೊಳ್ತೀನಿ. ಸೊ 1 ಕಪ್ ಹುರ್ಗಡ್ಲೆ ಮಿಕ್ಸಿ ಮಾಡಿಕೊಂಡ್ರೆ 2 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಇದು ಸರಿಯಾದ ಅಳತೆ. ಹಾಗೆಯೇ ಎರಡನ್ನೂ ಜರಡಿ ಮಾಡ್ಕೋಬೇಕು, ಹಾಗೆಯೇ ಹಾಕಬಾರ್ದು. ಸೊ ಎರಡನ್ನೂ ಜರಡಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಇವಾಗ ಇದಕ್ಕೇ ನಾವು ಕಡಲೆ ಹಿಟ್ಟು, ಹುರ್ಗಡ್ಲೆ ಏನಿತ್ತು ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಇದಕ್ಕೇ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದನ್ನು ನೀಟಾಗಿ ಜರಡಿ ಇಟ್ಕೊಳ್ಳೋಣ. ಸೊ ಹುರ್ಗಡ್ಲೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ಚಕ್ಲಿಗೆ. ನಾನು ಇದು <coughs> ಸೆಕೆಂಡ್ ಟೈಮ್ ಮಾಡ್ತಾ ಇರೋದು, ಫಸ್ಟ್ ಟೈಮ್ ಮಾಡಿದ್ದೆ, ಅದಾದಮೇಲೆ ಹೇಳ್ತೀನಿ. ಇವಾಗ ಇದಕ್ಕೆ ನಾನು ಓಮ್ ಕಾಳು ಬರುತ್ತಲ್ಲ, ಓಮ್ ಕಾಳು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಓಮ್ ಕಾಳು ಅಂದರೆ ಅಜ್ವಾಯಿನು, ಸೊ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ತಾಯಿದ್ದೀನಿ. ಹಾಗೆ ಖಾರದ ಪುಡಿ ಒಂದು ಸ್ಪೂನ್ ಅಷ್ಟು ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ತೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಬೋದು. ಸೊ ಈ ಅಳತೆಗೆ ಇಷ್ಟು ಸಾಕು. ಹಾಗೆ ಅರಿಶಿನ, ಒಂಚೂರು ಅರಿಶಿನ, ಹಾಗೆಯೇ ಜೀರಿಗೆ, ಇವಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಳ್ಳು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಬೋದು. ಸೊ ಎಳ್ಳು ತಿಂದರೆ ಅದೊಂದು ಸ್ವಲ್ಪ ಸೆಟ್ ಆಗೋದಿಲ್ಲ ನಮಗೆ, ಹಾಗಾಗಿ ಎಳ್ಳು ಹಾಕ್ತಾಯಿಲ್ಲ ಇವತ್ತು. ಯಾವಾಗಲಾದರೂ ಸಮ್ಟೈಮ್ಸ್ ಹಾಕ್ತೀನಿ. ಸೊ ಇವತ್ತು ಹಾಕಿಲ್ಲ, ಎಳ್ಳನ್ನು ಹಾಗೇ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಈಗ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ನಾವು ಕಾದಿರೋ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಸ್ಪೂನು ಎಣ್ಣೆ ಕಾಯಿಸಿದೆ ಚೆನ್ನಾಗಿ. ನೋಡಿ, ಈ ಥರ ಬಬಲ್ಸ್ ಬರಬೇಕು, ಆ ಥರ ಎಣ್ಣೆನ ಕಾಯಿಸ್ಕೋಬೇಕು. ಎಣ್ಣೆನ ಕಾಯಿಸ್ಕೊಂಡಿದ್ದೆ ಹಿಟ್ಟಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ಪೂನಲ್ಲೇ ಕಲಿಸ್ಕೊಳ್ಳೋಣ, ಯಾಕಂದರೆ ಬಿಸಿ ಇರುತ್ತಲ್ವ. ಹಾಗಾಗಿ ಇದಾದಮೇಲೆ ಕೈಯಲ್ಲೇ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಮೇಯ್ನ್ ಇರೋದು ಇವಾಗ ಮಿಕ್ಸಿಂಗೇನೆ. ಸೊ ಮಿಕ್ಸಿಂಗಲ್ಲಿ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಚಕ್ಲಿ ಬರೋದೇ ಇಲ್ಲ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟ್ ಟೈಮ್ ನಾನು ಚಕ್ಲಿ ಮಾಡೋಣ ಅಂತ ಟ್ರೈ ಮಾಡಿದ್ದೆ. ಸೊ ಆವಾಗ ಹಿಟ್ಟು ಎಲ್ಲನೂ ಇದು ಏನೇನು ಹಾಕಿದ್ದೆ ಎಲ್ಲನೂ ಹಾಕಿದ್ದೆ, ಬಟ್ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬಿಟ್ಟಿದ್ದೆ. ಚಕ್ಲಿ ಒರಳಲ್ಲಿ ಒತ್ತಾ ಇದ್ದೀವಿ, ಬರ್ತಾನೇ ಇಲ್ಲ. ಅದಕ್ಕೆ ಎಷ್ಟು ಸಾಹಸ ಮಾಡಿದ್ದೀವಿ ನಾನು ವಿನಯ್ ಅಂತಂದರೆ, ಅದನ್ನು ನಾವೆಷ್ಟು ಒತ್ತಾ ಇದ್ದೀವಿ ಬರ್ತಾನೇ ಇಲ್ಲ. ಆಮೇಲೆ ನೀರೆಲ್ಲ ಹಾಕಿದ್ವಿ, ಏನೇನೋ ಮಾಡಿದ್ವಿ, ಬಟ್ ಚಕ್ಲಿ ಅಂತೂ ಚೆನ್ನಾಗಿ ಬಂದೇ ಇಲ್ಲ ಅವತ್ತು. ಹಾಗಾಗಿ ಬಿಟ್ಟೇ ಬಿಟ್ಬಿಟ್ಟಿದ್ದೆ, ಅಯ್ಯೋ ಇದು ನನ್ನ ಕೈಲಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಚಕ್ಲಿ ಮಾಡೋ ಸವಾಸಕ್ಕೆ ಹೋಗಿರಲಿಲ್ಲ. ನೋಡಿ, ಈ ಥರ ಕೈಯಲ್ಲಿ ಮುಷ್ಟಿ ಹಿಡ್ಕೊಂಡಾಗ ಈ ಥರ ಬರಬೇಕು, ಆವಾಗ ಅದು ಕರೆಕ್ಟ್ ಇದೆ ಅಂತ ಅರ್ಥ.
ಆಮೇಲೆ ನೀರನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಕಲಿಸ್ಬೇಕು. ಏನು ಗೊತ್ತಾ, ನಾವು ಈ ನೀರನ್ನು ಹಾಕೋಬೇಕಾದ್ರೆ ಚೂರು ಚೂರೇ ಹಾಕ್ಕೊಂಡು ಕಲಿಸ್ಕೊಂಡು ಸ್ವಲ್ಪ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ನಾನು ಫಸ್ಟ್ ಟೈಮ್ ಮಾಡಿದಾಗ ತುಂಬ ಗಟ್ಟಿಯಾಗಿ ಕಲಿಸ್ಬಿಟ್ಟು ಸಾಕಷ್ಟು ಫಜೀತಿ ಪಟ್ಕೊಂಡ್ಬಿಟ್ವಿ. ಅವತ್ತಂತೂ ಅಯ್ಯೋ ಮತ್ತೆ ನಾನು ಚಕ್ಲಿನೇ ಮಾಡೋಕ್ಕೋಗಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೆ, ಆ ಥರ ಆಗಿಬಿಟ್ಟಿತ್ತು. ಆಮೇಲೆ ಇನ್ನೇನು ಹಬ್ಬ ಬರ್ತಿದ್ದಾರೆ, ವರಮಹಾಲಕ್ಷ್ಮಿ ಹಬ್ಬ, ಚಕ್ಲಿ ಎಲ್ಲ ಮಾಡಬೇಕು. ನೋಡೋಣ, ಇವತ್ತು ಟ್ರೈ ಮಾಡೋಣ ಯಾವ ಥರ ಬರುತ್ತೆ. ಈ ಸಲ ಬಂದರೆ ಹಾಗೆಯೇ ಹಬ್ಬಕ್ಕೂ ಮಾಡ್ಕೋಬೋದಲ್ವಾ ಅಂತ ಹೇಳಿಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಯಾವ ಥರ ಬರುತ್ತೆ ನೋಡೋಣ. ಸೊ ಇವಾಗ ಹಿಟ್ಟನ್ನು ಇಷ್ಟು ಕಲಿಸ್ಕೋತಾ ಇದ್ದೀನಿ. ಹಾಗೆಯೇ ಡೈಲಿ ಏನಕ್ಕ ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕು ತಿನ್ನೋದಕ್ಕೆ. ಇವಾಗ ಚಳಿ ಬೇರೆ ಇರೋದ್ರಿಂದ ಸಾಯಂಕಾಲ ಕಾಫಿಗೆ, ಟೀಗೆ, ನಂಚ್ಕೊಳ್ಳೋಕ್ಕೆ, ಊಟಕ್ಕೆ ಎಲ್ಲದಕ್ಕೂ ಬೇಕಾಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಾಫ್ಟಾಗಿ ಕಲಿಸ್ಕೋಬೇಕು ಇದನ್ನು. ಸೊ ಪ್ರತಿ ವರ್ಷ ಅಮ್ಮನೇ ಬಂದು ಮಾಡಿಕೊಡ್ತಾಯಿದ್ರು. ಆ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ಅಮ್ಮನೇ ಬಂದು, ಅವರು ಪಾಪ ಕೆಲ್ಸಕ್ಕೆ ಹೋಗಿ ಬಂದು ನನಗೂ ಕೂಡ ಇಲ್ಲಿ ಅಡುಗೆಗಳೆಲ್ಲ ಮಾಡಿಕೊಡ್ತಾಯಿದ್ರು. ಸೊ ಇವಾಗ ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಮತ್ತೆ ಕೇಳೋದಕ್ಕೂ ನನಗೂ ಬೇಜಾರು. ಪ್ರತಿ ವರ್ಷವೂ ಬಂದು ಬಾ ಅಮ್ಮ ಮಾಡಿಕೊಡು ಅಂತ ಕೇಳೋದಕ್ಕೆ ಇನ್ನೂ ಎಷ್ಟು ನಾನು ಕಲಿದಿರ ಹಾಗೆ ಇರೋಕ್ಕಾಗತ್ತೆ, ನಾನು ಕಲಿಬೇಕಲ್ವ ಎಲ್ಲದನ್ನೂ. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ ಅಂತ ನಾನು ಕೂಡ ಮಾಡ್ತಾಯಿದ್ದೀನಿ. ಸೊ ಆರಾಮಾಗಿ ಅಮ್ಮ ಹಬ್ಬಕ್ಕೆ ಬಂದರೆ ಸಾಕು, ಆರಾಮಾಗಿ ಬಂದು ನೋಡಿಕೊಂಡು ಆಮೇಲೆ ಮಾಡಲಿ. ಯಾವಾಗ್ಲೂ ನನಗೆ ಕೆಲಸ ಮಾಡಿಕೊಂಡೇ ಇರೋದಕ್ಕೆ ನನಗೂ ಬೇಜಾರಾಗುತ್ತೆ. ಸೊ ಅಮ್ಮ ಬಂದಾಗೆಲ್ಲ ಸುಮ್ಮನೆ ಇರೋದೇ ಇಲ್ಲ, ಏನಾದರೂ ಒಂದು ಕೆಲಸ ಮಾಡಿಕೊಡ್ತಾರೆ ನನಗೆ. ಹಾಗಾಗಿ ಏನು ಕೆಲಸ ಮಾಡಿಸ್ಬಾರ್ದು ನಾನು ಈ ಸಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಎಲ್ಲ ನಾನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಹಿಟ್ಟು ಸಾಫ್ಟಾಗಿ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಹದಕ್ಕೆ ಕಲಿಸ್ಕೋಬೇಕು. ನೀರು ಹಾಕ್ಕೊಂಡು ಹಾಕ್ಕೊಂಡು ಮೆತ್ತಗೆ ಕಲಿಸ್ಕೋಬೇಕು. ಸೊ ನಾವು ಚಕ್ಲಿ ಒರಳಲ್ಲಿ ಹಾಕಿದ ತಕ್ಷಣ, ನಾವು ಪ್ರೆಸ್ ಮಾಡಿದ ತಕ್ಷಣ ಬರಬೇಕು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಗಟ್ಟಿ ಇದ್ದರೂ ಬರಲ್ಲ ಅದು. ಸೊ ನೋಡಿ ಎಷ್ಟು ಸಾಫ್ಟಾಗಿದೆ. ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನಾದಾದಮೇಲೆ ಇವಾಗ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೊ ನೋಡಿ ಎಷ್ಟು ಸಾಫ್ಟ್ ಇದೆ, ಸಾಕು ಎಷ್ಟು ಸಾಫ್ಟಾಗಿರೋದು. ಸೊ ಇವಾಗ ಇದನ್ನು ಪ್ಲೇಟ್ ಮುಚ್ಚಿಟ್ಬಿಟ್ಟು ಒಂದೆರಡು ನಿಮಿಷ ಎಣ್ಣೆ ಕಾಯೋದಕ್ಕೆ ಇಡ್ತೀನಿ. ಸೊ ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟು ಇವಾಗ ನೆಕ್ಸ್ಟು ಚಕ್ಲಿ ಒರಳನ್ನು ತಗೊಳ್ತಾ ಇದ್ದೀನಿ. ಸೊ ನೋಡಿ ಇದು ಚಕ್ಲಿ ಒರಳು. ಇದು ಹೊಸದಾಗಿ ಬಂದಿರೋ ಡಿಸೈನ್ ಇದೆಲ್ಲ, ಅದೆಲ್ಲ ಏನು ತೊಗೊಂಡಿಲ್ಲ ನಾನು. ಇದು ಅಮ್ಮ ಕೊಟ್ಟಿದ್ದು ನನಗೆ, ತುಂಬ ವರ್ಷ ಹಳೆಯದು. ಸೊ ಅದೇ ಡಿಸೈನ್ ಇದೆ ನೋಡಿ, ಹಳೆ ಕಾಲದ್ದೇನೆ. ಇವಾಗ ಇದಕ್ಕೆ ನಾನು ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ಸಿಂಗಲ್ ಹೋಲ್ ಇದೆಯಲ್ಲ ಅದನ್ನು ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ.
ಯಾವ ಥರ ಬರುತ್ತೆ ನೋಡೋಣ. ಸೊ ಇವಾಗ ಹಿಟ್ಟು ರೆಡಿಯಾಗಿದೆ ಅಲ್ವಾ, ಈ ಹಿಟ್ಟನ್ನು ಚಕ್ಲಿ ಒಳಗೆ ಹಾಕ್ಕೊಳ್ಳೋಣ. ಸೊ ನೋಡಿ ಎಷ್ಟು ಸಾಫ್ಟಾಗಿದೆ ಇವಾಗ. ಇಷ್ಟು ಥರ ಸಾಫ್ಟ್ ಇರಬೇಕಾಗಿತ್ತು. ನಾನು ಫಸ್ಟ್ ಟೈಮ್ ಕಲ್ಸಾಗ ಇಷ್ಟು ಸಾಫ್ಟ್ ಇರಲಿಲ್ಲ, ಅದು ತುಂಬ ಗಟ್ಟಿನೇ ಇತ್ತು. ಆಮೇಲೆ ಎಷ್ಟು ನೀರು ಹಾಕಿದ್ರು ಅದು ಮತ್ತೆ ಬರಲೇ ಇಲ್ಲ. ಸೊ ಇವಾಗ ಇದು ಕರೆಕ್ಟ್ ಇದೆ, ನೋಡೋಣ. ಇವಾಗ ನೋಡಿ ಹಾಕ್ತಾಯಿದ್ದೀನಿ, ಬರ್ತಾ ಇದೆ. ಸೊ ನನಗೆ ಅದು ಚಕ್ಲಿ ಕರೆಕ್ಟಾಗಿ ಆ ಶೇಪ್ ಬಂದಿಲ್ಲ ಅಂದ್ರೇನು ಅಟ್ಲೀಸ್ಟ್ ಚಕ್ಲಿ ಒಳ್ಳಿಂದ ಬರ್ತಿದೆ ಅಲ್ವಾ, ಇದೇ ಖುಷಿ. ಯಾಕಂದರೆ ಹೇಗಿದ್ರೂ ನಾವೇ ತಾನೇ ತಿನ್ನೋದು, ಚಕ್ಲಿ ಡಿಸೈನ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಅದು ಚೆನ್ನಾಗಿ ಬೆಂದು ತಿನ್ನೋದಕ್ಕಾದರೆ ಸಾಕಪ್ಪ ಅನ್ನೋ ಥರನೇ ಮಾಡಿದ್ದು. ಫೈನಲಿ ಇಷ್ಟು ಮಾತ್ರ ಬಂತು. ಈಗ ವಿನಯ್ ಟ್ರೈ ಮಾಡ್ತಾ ಇದ್ದಾನೆ. ನಾನೊಂದು ಸಲ ಟ್ರೈ ಮಾಡಿದೆ ಬರುತ್ತಾ ಅಂತ, ಕರೆಕ್ಟಾಗಿ ಬರ್ತಿದೆ. ಈಗ ವಿನಯ್ ನಾನು ಮಾಡ್ತೀನಿ ಚಕ್ಲಿ ಶೇಪು ಅಂತ ಹೇಳ್ಬಿಟ್ಟು ಈಗ ವಿನಯ್ ಚಕ್ಲಿ ಶೇಪ್ ಮಾಡ್ತಾ ಇದ್ದಾನೆ. ಸೊ ಇವಾಗ ವಿನಯ್ ಕರೆಕ್ಟಾಗಿ ಚಕ್ಲಿ ಶೇಪ್ ಮಾಡ್ತೀನಿ ಅಂತ ಅವನು ತಗೊಂಡು ಮಾಡ್ತಾಯಿದ್ದಾನೆ. ಅದಾದಮೇಲೆ ಮತ್ತೆ ಹಸ್ಬೆಂಡ್ ಬಂದರು, ಅವರು ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿ ಅವರು ಕೂಡ <laughs> ಟ್ರೈ ಮಾಡಿದ್ರು. ಫೈನಲಿ ಮನೇಲಿ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಲಾಸ್ಟಿಗೆ ಸೊ ಯಾರು ಮಾಡಬೇಡಿ ನಾನೇ ಮಾಡ್ತೀನಿ ಅಂತ ಹೇಳಿ ನಾನು ಕೂಡ ಮೂರು ಕಣ್ಣಿರುತ್ತಲ್ಲ ಅದನ್ನು ಹಾಕಿಬಿಟ್ಟು ಒಂದೇ ಸಲ ಎಣ್ಣೆಲೇ ಹಾಕಿಬಿಟ್ಟೆ. ಸೊ ನೋಡಿ ಇದು ವಿನಯ್ ಮಾಡಿದ್ದು. ಈಗ ನಮ್ಮ ಹಸ್ಬೆಂಡ್ ಬಂದಿದ್ದಾರೆ, ಅವರು ಕೂಡ ಟ್ರೈ ಮಾಡ್ತೀನಿ ಅಂತ ಈಗ ಮಾಡ್ತಾಯಿದ್ದಾರೆ ನೋಡಿ. ಸೊ ಅವ್ರಿಗೂ ಬಂದಿಲ್ಲ, ಯಾಕಂದರೆ ಅವರು ಯಾವತ್ತೂ ಇದನ್ನು ಮಾಡೇ ಇಲ್ಲ, ಇದೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅವ್ರಿಗೂ ಕರೆಕ್ಟಾಗಿ ಬಂದಿಲ್ಲ ಮಾಡೋಕ್ಕೆ. ಸೊ ನೀವೇನು ಮಾಡೋಕ್ಕೆ ಹೋಗಬೇಡಿ, ನಾನೇ ಮಾಡ್ತೀನಿ ಅಂತೇಳಿ ಫೈನಲಿ ಈಗ ನಾವು ಮಾಡ್ತಾಯಿದ್ದು ನೋಡಿ, ವಿನಯ್ ಹಾಕಿದ್ದು ಮಾಡ್ತಾಯಿದ್ದೀನಿ. ಹೇಗೋ ತಿನ್ನೋದಕ್ಕಂತೂ ರುಚಿಯಾಗಿ ಟೇಸ್ಟ್ ಅಂತೂ ಚೆನ್ನಾಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿ ಅದು ಬಂದಿದೆ, ಅದಕ್ಕೆ ಖುಷಿ ಆಯಿತು. ನೆಕ್ಸ್ಟು ಹಬ್ಬಕ್ಕೆಲ್ಲ ಮಾಡಬೇಕಾದ್ರೆ ಇವಾಗ ನನಗೊಂದು ಐಡಿಯಾ ಬಂತಲ್ಲ, ಹಬ್ಬಕ್ಕೆಲ್ಲ ಮಾಡ್ಬೇಕಾದ್ರೆ ಚೆನ್ನಾಗಿ ಅದೊಂದು ಇದರಲ್ಲೇ ಬರುತ್ತಲ್ಲ, ಒಂದೊಂದು ಫುಲ್ಲಾಗಿ ಇಡ್ತೀವಲ್ಲ ಚಕ್ಲಿಗಳು, ಅದೇ ಥರ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡ್ಬೇಕು ಆ ಟೈಮಲ್ಲಿ. ಸೊ ಇವಾಗ ಪ್ರಾಕ್ಟಿಕಲ್ ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಟೈಮಲ್ಲ, ಅದಕ್ಕೆ ಈ ರೀತಿ ಬರ್ತಾಯಿದೆ. It's okay, ಖುಷಿ ಅಂತ ಆಯಿತು. ಮನೇಲಿ ಎಲ್ಲರೂ ಚೆನ್ನಾಗಿದೆ ಅಂತಲೇ ತಿಂದರು, ಅದೇ ಖುಷಿ ಸಾಕು. ನೋಡಿ ಈಗ ಪರ್ಫೆಕ್ಟಾಗಿ ಬಂದಿದೆ, ತಿನ್ನೋದಕ್ಕಂತೂ ಗರ್ಗರಿಯಾಗಿತ್ತು, ಅದು ಬಂತಲ್ಲ ಕರೆಕ್ಟಾಗಿ ಗರ್ಗರಿಯಾಗಿ, ಅಷ್ಟೇ ಸಾಕು. ನಾನಿವಾಗ ಮೂರು ಕಣ್ಣಿಂದ ಹಾಕಿಬಿಟ್ಟು ಡೈರೆಕ್ಟು ಹಾಗೇ ಬಿಡ್ತಾಯಿದ್ದೀನಿ. ಸೊ ಇದು ಹೆಂಗಂದರೆ ಪ್ಲೇಟ್ ಥರ ಬರುತ್ತೆ ನೋಡಿ, ಆ ಥರ ಬರುತ್ತೆ. ಅಂದರೆ ಪ್ಲೇಟ್ ಥರ ಒಂದು ದೊಡ್ಡದಾಗಿ ಬರುತ್ತೆ ಚಕ್ಲಿ. ಸೊ ಅದನ್ನು ಕೂಡ ಇಡ್ತಾರೆ ದೇವ್ರ ಹತ್ರ, ಒಡೆದೋಗಿರಲ್ಲ ಅದು, ಆ ಥರ ಇರುತ್ತೆ. ಸೊ ಬೆಣ್ಣೆ ಮುರುಕ್ ಥರನೂ ಚೆನ್ನಾಗಿತ್ತು ಟೇಸ್ಟು. ಫೈನಲಿ ನಮ್ಮ ಚಕ್ಲಿ ಇನ್ವೇಷನ್ ಇವತ್ತು ಫೈನಲಿ ಎಂಡ್ ಆಯಿತು. ಸೊ ನೋಡಿ ಈ ಥರ ಬರ್ತಿದೆ. ಈಗ ನಾನು ಮೂರು ಕಣ್ಣಿಂದ ಹಾಕಿದ್ದು ಈ ಥರ ಶೇಪ್ ಬಂದಿದೆ.
ಸೊ ಖುಷಿ ಆಯಿತು. ಇನ್ನು ನೆಕ್ಸ್ಟು ಇನ್ನು ಒಂದು ತಿಂಗಳು ಕೂಡ ಟೈಮ್ ಇಲ್ಲ, ಒಂದು 15 ದಿನ ಇದೆ. ಅಷ್ಟರೊಳಗಡೆ ಸಾಕಷ್ಟು ಕೆಲಸಗಳು ಕೂಡ ಬಾಕಿ ಇದೆ ಮನೆಯಲ್ಲಿ ಮಾಡೋಂಥದ್ದು. ಆದರೂ ಕೂಡ ಪರವಾಗಿಲ್ಲ, ಈ ಸಲ ಇಂಡಿಪೆಂಡೆನ್ಸ್ ಡೇಗೆ ಲೀವ್ ಇದೆ ಅಲ್ವಾ, ಹಾಗಾಗಿ ಇಂಡಿಪೆಂಡೆನ್ಸ್ ಡೇ ಯಾವಾಗಲೂ ಅಷ್ಟೇ ಹಬ್ಬಕ್ಕೆ ಹಿಂದಿನ ದಿನ ಲೀವ್ ಇರ್ತಿರ್ಲಿಲ್ಲ ಅಲ್ಲ, ಆಫೀಸ್ಗೆ ಹೋಗಿ ಬಂದು ಆಮೇಲೆ ಮಾಡ್ತಾಯಿದ್ವಿ. ಬಟ್ ಈ ಸಲ ಲೀವ್ ಇದೆ, ಹೇಗೋ ಮ್ಯಾನೇಜ್ ಮಾಡ್ಬೋದು ನೋಡೋಣ. ಸೊ ಫೈನಲಿ ನೋಡಿ ಫ್ರೆಂಡ್ಸ್, ಇದನ್ನೆಲ್ಲನೂ ಹಾಕಿದ್ದೀನಿ. ರಿಬ್ಬನ್ ಪಕೋಡ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ, ಮತ್ತು ಸ್ಟ್ರೈಟ್ ಲೈನ್ಸ್ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ. ಹಾಗೆ ಸೇವ್ ಕೂಡ ಟ್ರೈ ಮಾಡಿದೆ, ಅದು ಕೂಡ ಸ್ವಲ್ಪ ಚೆನ್ನಾಗಿ ಬಂತು. ಹಾಗೆ ಚಕ್ಲಿ, ಸೊ ಅದರಲ್ಲಿ ಚಕ್ಲಿ ಒರಳಲ್ಲಿ ಏನೇನಿತ್ತು ಅದನ್ನೆಲ್ಲ ಒಂದೊಂದು ಹಾಕಿ ಟ್ರೈ ಮಾಡಿದ್ವಿ, ಎಲ್ಲನೂ ಚೆನ್ನಾಗಿ ಬಂತು. ಸೊ ಇಷ್ಟು ಇವಾಗ ಮಾಡಿಟ್ಟಿದ್ದೀನಿ. ಆಲ್ರೆಡಿ ಇದರಲ್ಲಿ ಒಂದು 2 ಟ್ರಿಪ್ ಹಾಕಿದ್ದು ಖಾಲಿಯಾಗಿದೆ. ನೆಕ್ಸ್ಟು ನಾನೇನು 2 ಕಪ್ಪು ಹಾಕಿದ್ನಲ್ಲ ಅಕ್ಕಿ ಹಿಟ್ಟು, 2 ಕಪ್ ಅಕ್ಕಿ ಹಿಟ್ಟು, 1 ಕಪ್ ಕಡಲೆ ಹಾಕಿರೋದಕ್ಕೆ ಇಷ್ಟು ಬಂದಿದೆ. ಸೊ ಫೈನಲಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಹಿಟ್ಟು ಉಳ್ಕೊಂಡಿತ್ತು, ಅದನ್ನು ಕೋಡ್ಬಳೆ ಥರ ಮಾಡಿಬಿಟ್ಟೆ, ವೇಸ್ಟ್ ಮಾಡಿಲ್ಲ. ಸೊ ಇಷ್ಟು ಬಂದಿದೆ. ಆಲ್ಮೋಸ್ಟು ಒಂದು ಬಾಕ್ಸ್ಗೆ ಆಗೋಷ್ಟು ಬಂದಿದೆ, ಒಂದು 2 kg ಬಾಕ್ಸಲ್ಲಿ ತುಂಬಷ್ಟು ಇದೆ. ಈ ವಾರ ಎಲ್ಲನೂ ಸ್ನ್ಯಾಕ್ಸಿಗೆ ಆಗುತ್ತದು. ನೋಡಿದ್ರಲ್ಲ, ಇಷ್ಟು ಅಂತೂ ಬಂದಿದೆ. ನಮ್ಮ ಮನೆಯಲ್ಲಿ ವಿಜಯ್ಗೆ ಜಾಸ್ತಿ ಇಷ್ಟ ಚಕ್ಲಿ ಅಂತಂದರೆ. ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅವಾಗವಾಗ ತಿಂತಿರ್ತಾನೆ. ಅವ್ನಿಗೆ ತುಂಬ ಇಷ್ಟ ಚಕ್ಲಿ ಅಂತಂದರೆ. ಸೊ ವಿನಯ್ಗೆ ಒಂದು ಸ್ವಲ್ಪ ಜಾಸ್ತಿ ಇಷ್ಟ ಅಂತೇನಿಲ್ಲ, ಸ್ವಲ್ಪ ಇಷ್ಟ, ತಿಂತಾನೆ ಅಷ್ಟೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಸಂಡೇ ವೀಡಿಯೋ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care friends, bye bye. ಹಾಗೆಯೇ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಏನಾದರೂ ಕೇಳಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ ಆನ್ಸರ್ ಮಾಡ್ತೀನಿ. Thank you so much. ಇವತ್ತಿನ ಸಂಡೇ ಅಂತೂ ಚೆನ್ನಾಗಿತ್ತು. Okay friends, thank you so much for watching.